ಎಲ್ಲ ವೀಕ್ಷಕರೇ, ತಾವಿಲ್ಲಿ ಸ್ಕ್ರೀನ್ ಮೇಲೆ ನೋಡುತ್ತಿದ್ದಾಗೆ I T B P ವತಿಯಿಂದ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಕರೆದಿದ್ದಾರೆ ಮತ್ತು ಕಾನ್ಸ್ಟೇಬಲ್ ಡ್ರೈವರ್ ಹುದ್ದೆಗಳನ್ನು ಕೂಡ ಕರೆದಿದ್ದಾರೆ. ಒಟ್ಟಾರೆಯಾಗಿ ಐದುನೂರ ನಲವತ್ತೈದು ಹುದ್ದೆಗಳಿವೆ ವೀಕ್ಷಕರೇ. ಇದಕ್ಕೆ ಕ್ವಾಲಿಫಿಕೇಷನ್ ಏನು, ಏಜ್ ಲಿಮಿಟ್ ಏನು ಅನ್ನೋದ್ರ ಬಗ್ಗೆ ವಿಡಿಯೋನಲ್ಲಿ ಕೊನೆ ತನಕ ತಿಳಿಯೋಣ. ತಾವು ಇನ್ನೂವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಮತ್ತೊಬ್ಬರಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ಒಂದು ಲೈಕ್ ಕೂಡ ಮಾಡಿ. ವೀಕ್ಷಕರೇ, ತಾವಿಲ್ಲಿ ನೋಡ್ತಿದ್ದಾಗೆ I T B P constable driver ಮತ್ತು ಎರಡು ಸಾವಿರದ ಈಗ ಬಿಟ್ಟಿರುವಂಥ ಹುದ್ದೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಟ್ಟಾರೆಯಾಗಿ ಐದುನೂರ ನಲವತ್ತೈದು ಹುದ್ದೆಗಳು. I T B P constable driver online form ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಹೇಳಿದ್ದಾರೆ. ಪೋಸ್ಟ್ ಡೇಟ್ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ನೋಟಿಫಿಕೇಶನ್ ಕರೆದಿದ್ದಾರೆ. ಬಟ್ ಟೋಟಲ್ ವೇಕೆನ್ಸಿ ಬಂದುಬಿಟ್ಟು ಐದುನೂರ ನಲವತ್ತೈದು. ತಾವು ನೋಡ್ಬೋದು ವೀಕ್ಷಕರೇ. ಅಪ್ಲಿಕೇಶನ್ ಫೀಸ್ ಬಂದುಬಿಟ್ಟು ಒ ಬಿ ಸಿ ಅಥವಾ ಇ ಡಬ್ಲ್ಯೂ ಎಸ್ ವಿದ್ಯಾರ್ಥಿಗಳಿಗೆ ನೂರು ರೂಪಾಯಿ ಮತ್ತು ಜನರಲ್ ವಿದ್ಯಾರ್ಥಿಗಳಿಗೆ ಕೂಡ ನೂರು ರೂಪಾಯಿ. ಎಸ್ ಸಿ, ಎಸ್ ಟಿ ಅಥವಾ ಎಕ್ಸ್ ಸರ್ವಿಸ್ ಮ್ಯಾನ್ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ. ಪೇಮೆಂಟ್ ಎಲ್ಲ ಆನ್ಲೈನ್ ಥ್ರೂನೇ ಮಾಡಬೇಕಂತ ಹೇಳಿದ್ದಾರೆ. ಇಂಪಾರ್ಟೆಂಟ್ ಡೇಟ್ ಕೂಡ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಸ್ಟಾರ್ಟ್ ಆಗೋ ಡೇಟು ಇನ್ನು ಎಂಟನೇ ದಿನಾಂಕ ಹತ್ತನೇ ತಿಂಗಳಿನಿಂದ ಸ್ಟಾರ್ಟ್ ಆಗುತ್ತೆ. ಅದು ಬಂದುಬಿಟ್ಟು ನೋಡ್ಕೋಬೋದು. ಕೊನೆಯ ದಿನಾಂಕ ಬಂದುಬಿಟ್ಟು ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ವೀಕ್ಷಕರೇ. ಕ್ವಾಲಿಫಿಕೇಶನ್ ಏನಂದರೆ candidate should possess tenth class. ನೀವು ಮಿನಿಮಮ್ ಟೆಂತ್ ಕ್ಲಾಸ್ ಪಾಸ್ ಆಗಿದ್ದರೆ ಸಾಕು, ಅಪ್ಲೈ ಮಾಡಲು ಎಲಿಜಿಬಲ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ವೇಕೆನ್ಸಿ ಡೀಟೇಲ್ಸ್ ಬಂದುಬಿಟ್ಟು ಕಾನ್ಸ್ಟೇಬಲ್ ಡ್ರೈವರ್ ಹುದ್ದೆಗಳು ವೀಕ್ಷಕರೇ, ಐದು ನೂರ ನಲವತ್ತೈದು ಹುದ್ದೆಗಳು ವೀಕ್ಷಕರೇ. ತಾವು ನೋಡ್ಬೋದು. ಅಪ್ಲೈ ಮಾಡುವ ಏನು ಲಿಂಕ್ ಕೂಡ ಕೊಟ್ ಕೊಟ್ಟಿಲ್ಲ ಅವರು. ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತನೇ ದಿನಾಂಕ ಅವೈಲೇಬಲ್ ಮಾಡ್ತಾ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಅಪ್ಲೈ ಮಾಡಲು ಯಾರ್ಯಾರು ವಿಡಿಯೋ ನೋಡ್ಬೇಕಂತಿದ್ದರೆ ಎಂಟನೇ ದಿನಾಂಕದಂದು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ನಾವು ಅಪ್ಲಿಕೇಶನ್ ಲಿಂಕ್ ಅಪ್ಲೈ ಮಾಡೋ ಒಂದು ವಿಧಾನದ ಮುಖಾಂತರ ವಿಡಿಯೋನ ಕೂಡ ಮಾಡ್ತೀವಿ, ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ. ಸೊ ಡೀಟೇಲ್ ನೋಟಿಫಿಕೇಶನ್ ಕೊಟ್ಟಿಲ್ಲ, ಶಾರ್ಟ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಆಫೀಸಲ್ Website link ಕೂಡ ಕೊಟ್ಟಿದ್ದಾರೆ. ಅದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ತಾವು ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching.